ನಮಸ್ಕಾರ, ನನ್ನ ಹೆಸರು ನಂದಿನಿ ಅಂತ ಹೇಳಿ. ನಾನು ಮಾಡ್ತಿರೋ 8 ಪ್ರಾಡಕ್ಟು ಯಾರಿಗಾದ್ರೂ ಬೇಕು ಅನ್ಸರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ನನಗೆ ಗೊತ್ತಿಲ್ಲ ಎಲ್ಲಿ ಅಂತ. ನಾವು ಶ್ರೀಶೈಲಕ್ಕೆ ಹೋಗಿದ್ವು. ತುಂಬ ಹಳೆ ವಿಡಿಯೋ ಇದು. ಬರಬೇಕಾದ್ರೆ ನನಗೇನೂ ಹೇಳಲಿಲ್ಲ, ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಸರ್ಪ್ರೈಸ್ ಅಂದರು. ಎಲ್ಲಿ ಸರ್ಪ್ರೈಸ್ ಅಂತ ಗೊತ್ತಿಲ್ಲ. ಕೇಳಿ ಕೇಳಿ ಸಾಕಾಯಿತು. ಅಣ್ಣ ಹೇಳೋ, ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದೀಯ ಅಂದರೆ, ಏನಿಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಅಂತ ಹೇಳ್ದ. ಆ ಕಡೆ ಈ ಕಡೆ ವೀಡಿಯೋ ಮಾಡ್ಕೊಂಡು ಸುಮ್ಮನೆ ಕೂತಿದ್ದೀನಿ ನಾನು. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬನ್ನಿ, ನನಗೆಷ್ಟು ಸರ್ಪ್ರೈಸ್ ಆಗುತ್ತೋ ನಿಮಗೂ ಅಷ್ಟೇ ಸರ್ಪ್ರೈಸ್ ಆಗುತ್ತೆ. ನೋಡಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಂಥ ಸರ್ಪ್ರೈಸ್ ಕೊಟ್ಟರು ನನಗೆ. ನಿಜವಾಗ್ಲೂ ನನಗೆ ಮರೆಯೋಕ್ಕೆ ಆಗಲ್ಲ. 20 ದಿವಸದ ಹಿಂದೆ ಬಂದಿದ್ದೀನಿ ನಾನು. ಗಣೇಶ ಹಬ್ಬದ ದಿವಸ ಮಂತ್ರಾಲಯದಲ್ಲೇ ಇದ್ದೆ. ರಾಯರ ಪವಾಡ, ರಾಯರೇ ನಮ್ಮ ಅಣ್ಣನ ಮುಖಾಂತರ ನಮ್ಮ ಅತ್ತಿಗೆ ಮುಖಾಂತರ ಹೇಳ್ಸಿ ನಂಗೆ ನಿಜವಾಗ್ಲೂ ನನಗೆ ಇಲ್ಲಾಂದಿದ್ರೆ ನಾನು ಸೀರೆ ತೊಗೊಂಡು ಬಂದಿದ್ದೆ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಗಿ ನನಗೆ ಒಂಥರ ಶಾಕ್ ಆಗೋದೆ ನಾನು ರಾಯರ ಸನ್ನಿಧಾನಕ್ಕೆ ಬಂದಿರೋದು. ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ ಕಡಿಮೆ ಅಂತಲೇ ಹೇಳ್ಬೋದು. ನೋಡಿ, ಮಾರ್ಚಲ್ಲಿ ನಂದು 1 ಲಕ್ಷ ಸಬ್ಸ್ಕ್ರೈಬರ್ ಆದರೆ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಅರ್ಸ್ಕೊಂಡಿದ್ದೆ. ಸರಿ, ಅಲ್ಲಿಗೆ ಬಂದಾಯಿತು. ಆಮೇಲೆ ಜೂನಲ್ಲಿ ನಮ್ಮ ಅಣ್ಣ ಕರ್ಕೊಂಡು ಬಂದ, ಬಾಮ್ಮ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದೆ. ಜೂನು 2ನೇ ತಾರೀಕು 3ನೇ ತಾರೀಕು. ಆಮೇಲೆ ಮೊನ್ನೆ ಗಣೇಶ ಹಬ್ಬಕ್ಕೆ ಸೆಪ್ಟೆಂಬರಲ್ಲಿ ಬಂದೆ. ಈಗ ನೋಡಿ, ಇವಾಗ ಮೊನ್ನೆ ನಾನು ಆಗಸ್ಟಲ್ಲಿ ಬಂದೆ, ಆಗಸ್ಟ್ ಲಾಸ್ಟಲ್ಲಿ. ಇವಾಗ ಸೆಪ್ಟೆಂಬರ್ 19 ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ನೋಡಿ, ರಾಯರ ಸನ್ನಿಧಾನಕ್ಕೆ ಬಂದಿದ್ದೀವಿ. ಅಣ್ಣ ಅಣ್ಣ ಫಸ್ಟು ಬಂದಾಗ ಇಲ್ಲಿ ಮಂಚಾಲಮ್ಮ ಸನ್ನಿಧಿ, ಅಲ್ಲಿಗೆ ಬಂದು ದರ್ಶನ ಮಾಡಿ ಆಮೇಲೆ ರಾಯರ ಸನ್ನಿಧಿಗೆ ಹೋಗಬೇಕು ಅನ್ನೋದು ವಾಡಿಕೆ. ಹಾಗಾಗಿ ಮಂಚಾಲಮ್ಮ ಸನ್ನಿಧಿಗೆ ಬಂದಿದ್ದೀವಿ. ಇಲ್ಲೇ ರಾಯರ ಮಠದ ಪಕ್ಕನೇ ಇರುತ್ತೆ. ಒಳಗಡೆಯಿಂದ ಬರ್ಬೋದು. ಇವತ್ತು ಶುಕ್ರವಾರ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ದೇವಿಗೆ.
2ರಿಂದ 4 ಕ್ಲೋಸ್ ಇರುತ್ತೆ. ರಾಯರಿದ್ದಾರೆ, ರಾಯರಿದ್ದಾರೆ, ಮೈಯೆಲ್ಲ ಜುಮ್ ಅಂತಿದೆ ನನಗೆ. ಅಲ್ಲಿ ಒಳಗೆ ಗುರುಗಳ್ನ ನೋಡೋದಕ್ಕೆ ಹೋಗೋದು.
ಕಾಣೋದೇ ಇಲ್ಲ. ಹಂಗೆ ಮುಂದೆ ಬಾ, ಮುಂದೆ ಬಾ. ಅಲ್ಲ, ಅದೊಂಥರ ಇದು ಬಿಸಿಲಿಗೆ ಬರೀ ನೆರಳು ಕಾಣುತ್ತೆ.
ಕಾಣಿಸ್ತೀವಾ?
ಸುಮಾರು.
ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ.
ಬಿಸಿಲಿಗೆ ಹಂಗೇನೆ.
ನೋಡ್ಬೇಕಾರೆ ಓಪನ್ ಮಾಡ್ಕೊಂಡು.
ವಿಡಿಯೋ ಇದೆಯಾ? ಬನ್ನಿ ಬನ್ನಿ ಅಮ್ಮ.
ಅವ್ರಿಗೆಲ್ಲ ಊಟ ಹಂಗೆ ಹಾಕ್ಬಿಡ್ತೀರಲ್ಲ.
ನೀನ್ ನಿಂತ್ಕೊ, ನಾನು
ಬೇಡ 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 ಬೇಡ.
ಹೊಡಿತು.
ಅವನು ರವಿ ಅಂತೆ, ಅವನ ನಂಬರ್ ತಗೊಂಡೆ. ಪ್ರಸಾದ ಭೋಜನ ಶಾಲಾ ಹೋಗ್ತಾ ಇದ್ದೀವಿ. ರಾಯರೇ, ಮತ್ತೆ ಬೇಗ ಕರೆಸ್ಕೊಳ್ಳಿ ನನ್ನ. ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಹಾಗೆ ಹೇಳ್ಕೊಂಡು ಬರ್ತೀನಿ, ಮತ್ತೆ ಬೇಗ ಕರೆಸ್ಕೊಳ್ಳಿ ನನ್ನ ಅಂತ. ಸುಜಯೇಂದ್ರ ತೀರ್ಥ ಶ್ರೀಪಾದಂಗಳವರು. ಇರಲಿ ಇರಲಿ ಬನ್ನಿರಿ. ಇಲ್ಲ ಇಲ್ಲ ಆಗತ್ತೆ, ಏನಿಲ್ಲ ಬನ್ನಿರಿ. ತುಳಸಿ ಬೃಂದಾವನ ನೋಡಿ, ತುಳಸಿ ಗಿಡಗಳು ನೋಡಿ. 11ರಿಂದ 2 ಗಂಟೆ, 7:30ರಿಂದ 9 ಗಂಟೆ ಅನ್ನಪೂರ್ಣ ಭೋಜನ ಶಾಲೆ.
ಬಸವಣ್ಣ ಪೈಸೆ ಎಲ್ಲ ಆ ಕಡೆ ಇದೆ ನೋಡಿ.
ಇಲ್ಲಿ ನಿಂತ್ಕೊಂಡು ತಿನ್ನು. ಪಾಯಸ. ಊಟ ಮುಗಿಸ್ಕೊಂಡು ಬರ್ತಾ ಇದ್ದಂಗೆ ಬೀಡ ಮಾರ್ತಿದ್ದಾರೆ 5-5 ರೂಪಾಯಿ. ಅದಕ್ಕೆ ತಗೊಳ್ಳೋಣ ಅಂತೇಳ್ಬಿಟ್ಟು ತೊಗೊಂಡ್ಲು.
ಬೇಡ ಅತ್ತೆ, ಅದು ತಗೊಂಡು ಈಗ ಬಳ ತಗೊಳ ಬೇಡ.
ಊಟ ಆಯಿತು.
ಅಂತ ಹೇಳ್ತಾ ಇದ್ದೀನಿ, ಅಡ್ರೆಸ್ ಇಲ್ಲ.
ವಾವ್ ವಿಜಯ ವಾವ್. ಒಬ್ರಿಗೆ 2 ಪ್ಯಾಕೆಟ್ ಕೊಡ್ತಾರೆ, ಒಂದು ಪ್ಯಾಕೆಟಲ್ಲಿ 4 ಇರುತ್ತೆ.
ನಾನು ಕೊಡಬೇಕಾಗಿರೋದು
ನೋಡಿ ಈ ಥರ ಇರುತ್ತೆ, ಒಂದರಲ್ಲಿ 4 ಪೀಸ್ ಇರುತ್ತೆ. ನೋಡಿ ರಾಯರ ದರ್ಶನ ಆಯಿತು, ಪ್ರಸಾದ ತಗೊಂಡ್ವು, ಅಲ್ಲಿ ಊಟ ಆಯಿತು, ಎಲ್ಲ ಮುಗಿಸಿ ಇವಾಗ ಹೊರಟ್ವು. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು
12:30, 2:30, 1:30, 2:30, 2 ಅವರ್.
2:30 ಈಗ. ನೋಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ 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 ಇವನಿಗೆ. ನೋಡಿ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ ನೋಡಿ.
ತುಂಗಾ ನದಿ ನೋಡಿ, ತುಂಬಿ ಹರಿತಾ ಇದ್ದಾಳೆ ತುಂಗಭದ್ರಾ ನದಿ.
ಸ್ಟೋರಿ ಹೇಳ್ತಾ ಇದ್ದಾರೆ. ಹೋದ್ಸಲಿ ಮುಳುಗಿತ್ತಲ್ವ ಇದೆಲ್ಲ?
ಗೊತ್ತಿಲ್ಲ ರೀ. ಗುರುರಾಯರದು ಮೂಲ ಬೃಂದಾವನ ಇದು.
ಮಳೆ ಹನಿತಾ ಇದೆ.
ಆಗೋಯ್ತಾ ನೋಡಾಯ್ತಾ?
ಮಳೆ ಶುರು ಆಗೋಯ್ತು. ಇಲ್ಲೊಬ್ರು ಶಿವು ಅಂತ ಇದ್ದಾರೆ, ನಂಗೆ ತುಂಬ ಪರಿಚಯ ಲಾಸ್ಟ್ ಟೈಮಿಂದ. ನನ್ನ ಫೋನ್ ನಂಬರ್ ಸೇವ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಫೋನ್ ಮಾಡಿದ ತಕ್ಷಣ ಅಮ್ಮ ಎಲ್ಲಿದ್ದೀರಾ ಬನ್ನಿ ಮಾತಾಡ್ಸ್ಕೊಂಡೋಗಿ, ಹಾಗೆ ಹೋಗಬೇಡಿ ಅಂದರು. ನೋಡಿ ಬಿಸಿಲು ಇದೆ, ಮಳೆನೂ ಬರ್ತಿದೆ ನೋಡಿ. ಇಲ್ಲಿ ಅವರು ರಾಯರು ಬಳಸ್ತಿದ್ದಿದ್ದು ಒರಳುಕಲ್ಲು. ತುಂಗಭದ್ರ ತುಂಬಿ ಹರಿತಾ ಇದ್ದಾಳೆ. ಇಲ್ಲಿ ಡೈಲಿ ಊಟ ಇರುತ್ತೆ ಮಧ್ಯಾಹ್ನದೊತ್ತು. ಇಲ್ಲೇ ಕೂತ್ಕೊಂಡು ಅಲ್ಲಿ ಬಡಿಸ್ತಾ ಇರ್ತಾರೆ, ಇಲ್ಲೇ ಕೂತ್ಕೊಂಡು ಊಟ ಮಾಡೋದು. ಅದೇ ಬೊಫೆ ಟೈಪೇ, ತುಂಬ ಚೆನ್ನಾಗಿರುತ್ತೆ. ಇದು ಬಿಚ್ಚಾಲೆ. ಬಿಚ್ಚಾಲೆ ಕ್ಷೇತ್ರಕ್ಕೆ ಬಂದಾಗ ದಯವಿಟ್ಟು ಇಲ್ಲೊಂದು ಅಂಗಡಿ ಇದೆ, ನಂದೇ ಅಂಗಡಿ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ಅವನ ಹೆಸರು ಶಿವು ಅಂತ. ತುಂಬ ನಿಜವಾಗ್ಲೂ ಹೇಳ್ತೀನಿ, ನಂದೇ ಅಂಗಡಿ ಇದು. ನಂದೇ ಅಂಗಡಿ ಅಂದ್ಕೊಂಡು. ನಮಸ್ಕಾರ ಶಿವು, ಹೇಗಿದ್ಯಾ? ಚೆನ್ನಾಗಿದ್ಯಾ? ತುಂಬ ಚೆನ್ನಾಗಿದ್ದೀನಿ ಕಣೋ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಮನಸ್ಸಿದೆ. ಅವ್ರ ಅಮ್ಮ ಅಂತೆ ಅವರು, ನನಗೆ ತುಂಬ ಒಳ್ಳೆ ಮಗನಿಗೆ ಜನ್ಮ ಕೊಟ್ಟಿದ್ದೀರಮ್ಮ ಅಂತ ಅಂದೆ. ಆ ಸೀಸನಲ್ಲಿ ಏನು ಹಣ್ಣು ಸಿಗುತ್ತೆ ಅದನ್ನು ಮಾರ್ತಾನೆ. ಸೌತೆಕಾಯಿ ಇರುತ್ತೆ, ಚುರುಮುರಿ ಇರುತ್ತೆ, ಮಜ್ಜಿಗೆ ಇರುತ್ತೆ. ಅವರೇ ಮನೇಲಿ ಓನಾಗಿ ಮಾಡೋದು ಮಜ್ಜಿಗೆ. ಒಳ್ಳೆ ಮೊಸರು ತೊಗೊಂಡು ಕಡ್ದು ನಾನು ಕುಡ್ದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನೀರು ಸಿಗುತ್ತೆ. ಅದೆಲ್ಲದಕ್ಕಿಂತ ಅವನು ಒಳ್ಳೆ ಮನಸ್ಸು, ಒಳ್ಳೆ ನಿಜವಾಗ್ಲೂ ಹೇಳ್ತೀನಿ. ನನಗೆ ಎಷ್ಟು ತಿಂಗಳಿಂದ ಪರಿಚಯ?
8 ತಿಂಗಳು.
ಒಂದು 8 ತಿಂಗಳಿಂದ ಪರಿಚಯ.
8 ತಿಂಗಳಿಂದ ಪರಿಚಯ. ನಾನು ಇಲ್ಲಿಗೆ ಬಂದರೆ ಅವನಿಗೆ ಫೋನ್ ಮಾಡಿ ಅವನ್ನ ಮಾತಾಡಿಸ್ದೆ ಹೋಗಲ್ಲ ನಾನು. ಅಷ್ಟು ಒಳ್ಳೆ ಹುಡುಗ. ನಿಜವಾಗ್ಲೂ ಹೇಳ್ತೀನಿ, ನಂದೇ ಅಂಗಡಿ ಅಂತ ತಿಳ್ಕೊಳ್ಳಿ. ಬಂದು ಇಲ್ಲಿ ಏನಾದರೂ ಒಂದು ತಗೊಂಡು ಅವನಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ಆಯಿತಾ? ನೋಡಿ, ಬಿಚ್ಚಾಲೆಯಿಂದ ಇಲ್ಲಿ ಏನು ಅಂಗಡಿಗೆ ಹೆಸರಿಲ್ಲ, ಹೆಸರಿಲ್ಲ.
ಇಲ್ಲ ಮೇಡಮ್, ಕೆಲವು ದಿವಸ
ಶಿವು ಅಂತ ಇನ್ನು ಸ್ವಲ್ಪ ದಿವಸ ಅವನು ಇಂಪ್ರೂವ್ ಆಗಬೇಕು. ಈಗ ಹೊಸ್ದಾಗಿ ಅಂಗಡಿ ಇಟ್ಟಿದ್ದಾನೆ, ಹಾಗಾಗಿ ನನ್ನ ತಮ್ಮನೇ ಅಂತ ಅಂದ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ? ಇಲ್ಲಿಗೆ ಬಂದಾಗ ಏನೋ ನಿಮ್ಮ ಕೈಯಲ್ಲಾಗಿದ್ದು ಒಂದು ಆ ಕಾಲದಲ್ಲಿ ಇವಾಗ ನೋಡಿ ಪೇರಿಟ್ಟಿದ್ದಾನೆ, ಪೇರಣ್ಣು ಇಟ್ಟಿದ್ದಾನೆ, ಒಂದಾದರೂ ತೊಗೊಂಡು ನೀವು ಹೋದರೆ ನನಗೆ ಸಪೋರ್ಟ್ ಮಾಡಿದಷ್ಟು ನನಗೆ ಖುಷಿ ಸಿಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಏನಂತೀಯ Shivu?
Thank you madam.
Thank you Shivu.
Thank you madam. ನಮಸ್ಕಾರ madam.
ನೋಡಿ, ನಂದೇ ಅಂಗಡಿ ಇದು, ದಯವಿಟ್ಟು ಸಪೋರ್ಟ್ ಮಾಡಿ. ಅವನು ಉದ್ದ ಇದ್ದಾನೆ, ಅದಕ್ಕೆ ಹಿಂಗೆ ಬಗ್ತಾ ಇದ್ದಾನೆ. ನಾನು ಕುಳ್ಳಕ್ಕಿದ್ದೀನಲ್ವಾ, ಅದಕ್ಕೆ ಅವ್ನು ಹಿಂಗೆ ಬಗ್ಗಿ ಇದು ಮಾಡ್ತಿದ್ದಾನೆ. Thank you Shivu.
Thank you madam.
ಇಷ್ಟೊತ್ತು ಬಿಚ್ಚಾಲೆದು ಇದೊಂದು ಸಣ್ಣ ವಿಡಿಯೋ ನೋಡಿದ್ದೀರಾ. ನಂದೇ ಅಂಗಡಿ ಇದು, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ಯಾವುದು ಪ್ರಮೋಷನ್ ಆಗಲಿ ಏನಿಲ್ಲ, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನನ್ನ ತಮ್ಮ, ನಿಜವಾಗ್ಲೂ ನನ್ನ ತಮ್ಮ ಇವನು. ದಯವಿಟ್ಟು ಸಪೋರ್ಟ್ ಮಾಡಿ. Thank you. Jai Shriram.
2 hour ಎಲ್ಲ ಅದಾನೆ.
ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you. Jai Shriram.